ದೇವಿ ಮಹಾತ್ಮೆ ಅಧ್ಯಾಯ 5. ಪರಾದೇವಿ ಪರಾಶಕ್ತಿ ಬ್ರಹ್ಮವಿಷ್ಣು ಶಿವಾತ್ಮಿಕ ನಾನಾರೂಪಧರೇ ದೇವಿ ನಮೋ ನಾರಾಯಣೀ ಸದಾ. ದೇವಿಯು ಉಗ್ರ ರೂಪ ತಾಳಿ ರಾಕ್ಷಸರನ್ನು ನಾಶಗೈದಳು. ಕೆಲವರು ಮಹಿಷಾಸುರನಿಗೆ ಸುದ್ದಿ ತಲುಪಿಸಲು ಪಲಾಯನ ಮಾಡಿದರು. ಆಗ ಬಿಡಾಲ ಎಂಬ ದೈತ್ಯನು ತನ್ನ ಗೆಳೆಯರ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ದೇವಿಯ ಮೇಲೆ ಆಕ್ರಮಣಗೈದನು. ಬಿಡಾಲಾಸುರನು ಸಿಂಹದ ಮೇಲೆ ಮೊದಲು ಬಾಣಪ್ರಯೋಗ ಮಾಡಿದನು. ಸಿಂಹವು ಅವನ ಬಾಣಗಳನ್ನು ನುಂಗಿತು. ದೇವಿಯು ಅವನ ವಾಹನವಾದ ಆನೆಯನ್ನು ಸಂಹರಿಸಿದಳು. ಇದರಿಂದ ಕುಪಿತನಾದ ಅಸುರನು ದೇವಿಯನ್ನು ಮುಷ್ಟಿಯಿಂದ ಘಾತಿಸಿದನು. ದೇವಿಯು ತನ್ನ ಶೂಲದಿಂದ ಅವನನ್ನು ತಿವಿದಳು. ಬಿಡಾಲನು, ದೇವಿ, ಯುದ್ಧ ಸಾಕು, ಇನ್ನು ನೀನು ಹೊರಡು ಎಂದನು. ದೇವಿಯು ತನ್ನ ಪ್ರತಿಜ್ಞೆ ಇನ್ನೂ ಪೂರ್ಣವಾಗಿಲ್ಲ. ಮಹಿಷಾಸುರನ ಸಂಹಾರದ ನಂತರವೇ ನನ್ನ ಕಾರ್ಯ ಮುಗಿಯುತ್ತದೆ. ನಾನು ಮಹಿಷನ ಕುಲವನ್ನೇ ನಾಶಗೊಳಿಸುವೆ ಎಂದು ನುಡಿದಳು. ಬಿಡಾಲನು ಕೋಪದಿಂದ ದೇವಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಇದರಿಂದ ಬ್ರಹ್ಮಾಂಡವೇ ತಲ್ಲಣಿಸಿತು. ದೇವತೆಗಳು ಹೆದರಿದರು. ಅಷ್ಟದಿಕ್ಪಾಲಕರ ಪಟ್ಟಣಗಳು ನಾಶವಾದವು. ಸಾಗರವು ಅಲ್ಲೋಲ ಕಲ್ಲೋಲವಾಯಿತು. ಸಾಗರಗಳು ಬತ್ತಿ ಹೋದವು. ಬ್ರಹ್ಮಾಸ್ತ್ರದ ತೇಜಸ್ಸಿಗೆ ಸಿಲುಕಿ ಗಾಳಿ ಸ್ತಬ್ಧವಾಯಿತು. ಆಗ ಕರುಣಾಕರಳಾದ ದೇವಿಯು ಬ್ರಹ್ಮಾಸ್ತ್ರವನ್ನು ತನ್ನ ತೋಳಬಂದಿಯಾಗಿ ತೊಟ್ಟಳು. ಬಿಡಾಲನು ಮತ್ತೆ ಮುಷ್ಟಿಯುದ್ಧವನ್ನು ಆರಂಭಿಸಿದನು. ದೇವಿಯು ಇನ್ನು ಈ ದೈತ್ಯನನ್ನು ಬಿಡಬಾರದು ಎಂದೆಣಿಸಿ ತ್ರಿಶೂಲದಿಂದ ಅವನ ಎದೆಯನ್ನು ಬಗೆದು ಕೊಂದಳು. ಉಳಿದ ರಾಕ್ಷಸರನ್ನು ಕ್ಷಣಾರ್ಧದಲ್ಲಿ ದೇವಿಯು ಕೊಂದು ಹಾಕಿದಳು. ದೇವತೆಗಳು ಆಕಾಶ ಮಾರ್ಗದಲ್ಲಿ ನಿಂತು, ಹೇ ಜಗನ್ಮಾತೆ ಶಾಂಭವಿ, ನಿನಗೆ ಜಯವಾಗಲಿ ಎಂದು ಸ್ತೋತ್ರ ಮಾಡಿದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯ 5ನೇ ಅಧ್ಯಾಯವು ಮುಗಿಯಿತು. ದೇವಿ ಮಹಾತ್ಮೆ ಅಧ್ಯಾಯ 6. ವಂದೇ ವೃಂದಾರು ವಂದ್ಯೇ ತ್ವಾಂ ಮಂದಾರ ಸುಮಪೂಜಿತೆ ಮಹಿಷಾಸುರ ಸಂಹಾರೇ ಮಹಾದೇವಿ ನಮೋಸ್ತುತೆ. ಹೀಗೆ ಮಹಿಷಾಸುರನ ಆಪ್ತ ರಾಕ್ಷಸರು, ಸೈನ್ಯ, ರಥ, ವಾಹನಾದಿಗಳು ನಾಶವಾದವು. ಉಳಿದವರು ದಿಕ್ಕಾಪಾಲಾಗಿ ಓಡಿದರು. ಮಹಿಷಾಸುರನು ತನ್ನ ಮಿತ್ರರ ಸಾವಿನಿಂದ ಮಹಾಕೋಪಗೊಂಡು ಕೋಣದ ರೂಪ ತಾಳಿ ಬಾಲವನ್ನೆತ್ತಿ ಅಪ್ಪಳಿಸುತ್ತಾ ನುಗ್ಗಿದನು. ಆ ರಭಸಕ್ಕೆ ಭೂಮಿ ಸಾಗರಗಳು ಒಂದಾದವು. ಅವನ ಕಣ್ಣಿನಿಂದ ಹೊರಟ ಬೆಂಕಿಯ ಕಿಡಿಗಳು ಎಲ್ಲ ಕಡೆ ಹರಡಿತು. ದೇವತೆಗಳು ಮಹಿಷಾಸುರನನ್ನು ದೇವಿಯು ಸಂಹಾರ ಮಾಡುವುದನ್ನೇ ಆತಂಕ ಭಯಗಳಿಂದ ನಿರೀಕ್ಷಿಸಿದರು. ಮಹಿಷಾಸುರನು ನೇರವಾಗಿ ದೇವಿಯ ಬಳಿಗೆ ಹೋದನು. ಅವನ ಭಯಂಕರವಾದ ಗರ್ಜನೆಗೆ ದೇವಿಯ ವಾಹನ ಸಿಂಹವೂ ಕ್ಷಣಕಾಲ ಹೆದರಿದಂತಾಯಿತು. ಅವನ ನಡಿಗೆಗೆ ಬ್ರಹ್ಮಾಂಡವೇ ನಡುಗಿ ಏರುಪೇರಾಯಿತು. ಇದರಿಂದ ಸಾಗರವು ಸ್ತಬ್ಧವಾಯಿತು.
ಮಹಿಷನು ಸಾವಿರಾರು ಸೈನಿಕರೊಡನೆ ದೇವಿಯ ಮೇಲೆ ಆಕ್ರಮಣ ಮಾಡಿದನು. ಅವನು ಶರಪಂಜರವನ್ನು ನಿರ್ಮಿಸಿ ದೇವಿಯನ್ನು ಬಂಧಿಸಲು ಯೋಚಿಸಿದನು. ದೇವಿಯು ಮಹಿಷಾಸುರನ ಬಾಣಗಳನ್ನು ತನ್ನ ಖಡ್ಗದಿಂದ ತುಂಡರಿಸಿ ಅವನು ಬೀಸಿದ ಪಾಶವನ್ನು ಕತ್ತರಿಸಿದಳು. ಆಗ ಮಹಿಷನು ಖಡ್ಗವನ್ನು ಬೀಸಿದನು. ದೇವಿಯ ವಾಹನವಾದ ಸಿಂಹವನ್ನು ಅಸುರನು ಘಾತಿಸಲು ಅದನ್ನು ತಪ್ಪಿಸಿದ ದೇವಿಯು ಅವನ ವಾಹನವಾದ ಮಹಾನ್ ಗಜವನ್ನು ಸಿಂಹದಿಂದಲೇ ಸೀಳಿ ಹಾಕಿಸಿದಳು. ಮಹಿಷಾಸುರ ಮತ್ತು ದೇವಿಯ ನಡುವೆ ಭೀಕರವಾದ ಕಾಳಗ ಬಹಳ ಕಾಲ ನಡೆಯಿತು. ದೇವಿಯು ಚಕ್ರ, ಶೂಲ, ಕೊಡಲಿ, ಬಾಣ, ಗದೆ, ವಜ್ರಾಯುಧಗಳಿಂದ ಅಸುರನನ್ನು ಘಾತಿಸಿದಳು. ಹೀಗೆ ಸಾಗಿದ ಯುದ್ಧವನ್ನು ನೋಡಲು ದೇವತೆಗಳು ಆಕಾಶ ಮಾರ್ಗದಲ್ಲಿ ನಿಂತರು. ತ್ರಿಮೂರ್ತಿಗಳು ದೇವಿ ಪರಾಕ್ರಮವನ್ನು ಪ್ರಶಂಸಿಸಿದರು. ದೇವತೆಗಳು ಪುಷ್ಪವೃಷ್ಟಿ ಮಾಡಿ ಗಂಧರ್ವರು ಅಪ್ಸರೆಯರು ಗಾಯನ ನರ್ತನ ಮಾಡಿದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯ 6ನೇ ಅಧ್ಯಾಯವು ಮುಗಿಯಿತು. ದೇವಿ ಮಹಾತ್ಮೆ ಅಧ್ಯಾಯ 7. ಇಂದ್ರಾದಿ ದೇವತಾವಂದ್ಯೆ ಚಂದ್ರಸೂರ್ಯ ನಿಭಾನನೆ ಸದಾನಂದಕರೇ ದೇವಿ ನಾರಾಯಣೀ ನಮೋಸ್ತುತೆ. ದೇವಿಯು ಮಹಿಷಾಸುರನನ್ನು ಸಂಹರಿಸಿದ ನಂತರ ಇಂದ್ರಾದಿ ದೇವತೆಗಳು ಆಕೆಯನ್ನು ಬಗೆ ಬಗೆಯಾಗಿ ಸ್ತುತಿಸಿದರು. ಹೇ ಜಗನ್ಮಾತೆ, ಪ್ರಕೃತಿ ರೂಪಿಣಿ ಪರಾಂಬಿಕೆ, ಸಕಲ ಜೀವಿಗಳ ಚಾಲನ ಪಾಲನಾ ನಶಕ ಶಕ್ತರೂಪಿಣಿ, ಮಾತೃರೂಪಿಣಿ, ವಿದ್ಯಾರೂಪಿಣಿ, ಬುದ್ಧಿರೂಪಿಣಿ, ಶಕ್ತಿರೂಪಿಣಿ, ಲಜ್ಜಾರೂಪಿಣಿ, ಮತಿರೂಪಿಣಿ, ಪ್ರಜ್ಞಾರೂಪಿಣಿ, ತೇಜೋರೂಪಿಣಿ, ಕೀರ್ತಿರೂಪಿಣಿ, ಶಿಷ್ಟರಕ್ಷಿಣಿ, ದುಷ್ಟಶಿಕ್ಷಣಿ, ಸರ್ವದೇವಾತ್ಮಿಕೆ, ಸರ್ವಬಲರೂಪಿಣಿ, ಅಗ್ನಿ ಸೂರ್ಯ ಚಂದ್ರರಿಗಿಂತ ಪ್ರಕಾಶದಾಯಿನಿ ಜಗದಂಬೆ, ನೀನೇ ನಮ್ಮ ತಾಯಿ, ತಂದೆ, ಬಂಧು, ಮಿತ್ರ ರೂಪಿಣಿಯಾಗಿರುವೆ. ನೀನೇ ಪರಾಶಕ್ತಿ. ನಿನ್ನ ಮಹಿಮೆಯನ್ನು ವೇದಗಳು ಹೊಗಳುತ್ತವೆ. ಸಾಮಾನ್ಯರು ಅದನ್ನು ವರ್ಣಿಸಲು ಸಾಧ್ಯವಿಲ್ಲ. ಓ ತಾಯಿ, ನೀನು ಮಹಾಲಕ್ಷ್ಮಿಯಾಗಿ ಸೃಜಿಸುವೆ, ಮಹಾಸರಸ್ವತಿಯಾಗಿ ಚೇತನಾಶಕ್ತಿ ನೀಡುವೆ, ಕಾಲಾಂತ್ಯದಲ್ಲಿ ಮಹಾಕಾಳಿಯಾಗಿ ಸಕಲ ಜಗತ್ತಿನ ಸಂಹಾರ ಕಾರ್ಯ ಕೈಗೊಳ್ಳುವೆ. ತ್ರಿಲೋಕಗಳಿಗೂ ನೀನೇ ಆಧಾರ, ಸರ್ವಜೀವಿಗಳಿಗೂ ನೀನೇ ಗತಿ. ನಿನ್ನ ನಾಮಸ್ಮರಣೆಯಿಂದ ಪಾಪಗಳು ದೂರವಾಗುತ್ತವೆ. ನಿನ್ನ ಪೂಜೆಯಿಂದ ಮಹಿಮೆಯ ಕಥಾಶ್ರವಣ ಮನನಗಳಿಂದ ದಿವ್ಯ ಮಂಗಳ ರೂಪ ಧ್ಯಾನದಿಂದ ನಮ್ಮ ಅಂತಃಕರಣ ಶುದ್ಧವಾಗುತ್ತದೆ. ನಿನ್ನ ಭಕ್ತರಿಗೆ ನಿನ್ನ ಶ್ರೀರಕ್ಷೆ ಸರ್ವದಾ ಇರುತ್ತದೆ. ನಿನ್ನ ಮಹಿಮಾ ಶ್ರವಣ ಗ್ರಂಥ ಭಕ್ತರು ಇದ್ದ ಸ್ಥಳದಲ್ಲಿ ನೀನು ಸನ್ನಿಹಿತಳಾಗಿ ಪೊರೆಯುವೆ. ಓ ತಾಯಿ, ನೀನು ನೆಲ, ಜಲ, ಗಿರಿ, ವನ, ಪರ್ವತ, ಅರಣ್ಯ, ಆಪತ್ತುಗಳಲ್ಲಿ ನಮ್ಮನ್ನು ರಕ್ಷಿಸುವೆ. ಸದಾ ಶತ್ರು ಸಂಹಾರಕ್ಕಾಗಿ ನೀನು ಖಡ್ಗಧಾರಿಣಿಯಾಗಿ ಸಂಚರಿಸುವೆ. ಭಕ್ತರ ಸಜ್ಜನರ ಹಿತವನ್ನು ನೀನೇ ಸದಾ ರಕ್ಷಿಸುವೆ. ಓ ಮಹಿಷಮರ್ದಿನಿ, ನಿನ್ನ ಮಹಿಮೆ ಅನಂತ ಅಪಾರವಾಗಿದೆ. ಹಿಂದೆ ಯೋಗಮಾಯೆಯಾಗಿ ಮಧು ಕೈಟಭರ ಸಂಹಾರಕ್ಕೆ ನೀನೇ ಕಾರಣಳಾದೆ. ಬೆಕ್ಕಿನ ರೂಪದ ಬಿಡಾಲಾಸುರ, ಮೊನಚು ಕೂದಲಿನ ರಸಿಲೋಮ, ವಿಕಾರದಂತಗಳ ರುದಗ್ರ, ಖಡ್ಗದಂತೆ ಮೂಗಿನ ಚಿಕ್ಷುರ ಹಾಗೂ ಮಹಿಷಾಸುರಾದಿ ದೈತ್ಯರನ್ನು ಲೋಕ ಕಲ್ಯಾಣಕ್ಕಾಗಿ ಸಂಹರಿಸಿದ ನೀನು ಸರ್ವಮಂಗಳೇ. ನೀನೇ ಶಿವೆ, ಸಕಲಾಭೀಷ್ಟಪ್ರದಾಯಿನಿ, ನೀನೇ ಎಲ್ಲರಿಗೂ ಶರಣ್ಯೆ. ತ್ರಿನೇತ್ರಳಾದ ನೀನು ಸಕಲ ಲೋಕವಂದಿತಳಾಗಿರುವೆ. ಹೇ ಗೌರಿ ನಾರಾಯಣಿ, ನಿನ್ನ ನಾಮಸ್ಮರಣೆಯಿಂದ ಶತ್ರುಗಳು ನಾಶವಾಗುವರು. ನಿನ್ನ ನಾಮಸ್ಮರಣೆಯಿಂದ ಶತ್ರುಗಳು ಮಿತ್ರರಾಗುವರು. ಋಣ ರೋಗಾದಿಗಳು ನಿವಾರಣೆಯಾಗುತ್ತವೆ. ನಿನ್ನ ದಿವ್ಯ ರೂಪ, ದಿವ್ಯಾಸ್ತ್ರಗಳು, ದಿವ್ಯಾಭರಣಗಳು, ಕಿರೀಟ, ಕಾಲ್ಗೆಜ್ಜೆ, ಕಂಠೀಹಾರ, ದಿವ್ಯ ಪೀತಾಂಬರಗಳನ್ನು ಸ್ಮರಿಸಿದರೆ ಕ್ಲೇಶ ನಿವಾರಣೆಯಾಗುತ್ತದೆ. ಹೇ ಮಾತೆ, ನಮ್ಮ ವಂದನೆಯನ್ನು ನೀನು ಸ್ವೀಕರಿಸು. ನಿನ್ನ ಮಹಿಮೆ ಸದಾ ನಮ್ಮ ರಕ್ಷೆಯಾಗಲಿ. ನಮ್ಮೆಲ್ಲರಿಗೂ ಸಂಪತ್ತು, ಐಶ್ವರ್ಯ, ಕ್ಷೇಮ, ಆಯುರಾರೋಗ್ಯಗಳನ್ನು ನೀಡಲಿ ಎಂದು ಇಂದ್ರಾದಿ ದೇವತೆಗಳು ಪ್ರಾರ್ಥಿಸಿದರು. ಶ್ರೀದೇವಿಯು ದೇವತೆಗಳನ್ನು ಹರಸಿ ತಥಾಸ್ತು ಎಂದು ಆಶೀರ್ವದಿಸಿ ಪಾರ್ವತೀ ರೂಪ ಧರಿಸಿದಳು ಎಂಬಲ್ಲಿಗೆ ದೇವಿ ಮಹಾತ್ಮೆಯ 7ನೇ ಅಧ್ಯಾಯವು ಸಂಪೂರ್ಣವಾಯಿತು.